ಸಾರ್ವಜನಿಕರಲ್ಲಿ ರಸ್ತೆ ಸುರಕ್ಷತೆ ಹಾಗೂ ಪರಿಸರದ ಬಗ್ಗೆ ಅರಿವು ಮೂಡಿಸಲು ರೋಟರಿ ಕಾಫಿ ಲ್ಯಾಂಡ್ ಕ್ಲಬ್ ಮುಂದಾಗಿದೆ. ಇದರ ಅಂಗವಾಗಿ ಕ್ಲಬ್ನ ಇಪ್ಪತ್ತೈದು ಸದಸ್ಯರು ಐದು ವಾಹನಗಳಲ್ಲಿ ಎರಡೂವರೆ ಸಾವಿರ ಕಿಲೋಮೀಟರ್ ಸಂಚಾರ ಕೈಗೊಂಡಿದ್ದಾರೆ. ಚಿಕ್ಕಮಗಳೂರಿನಿಂದ ಚಿತ್ರದುರ್ಗ, ಹೊಸಪೇಟೆ, ವಿಜಯಪುರ, ಶಿರಡಿ ಮಾರ್ಗವಾಗಿ ಮಹಾರಾಷ್ಟ್ರದ ಪೂನಾ ತಲುಪಿದ್ದಾರೆ. ಇದರ ಜೊತೆಗೆ ತೆರಳುವ ಮಾರ್ಗದಲ್ಲಿ ವಿವಿಧ ಜಾತಿಯ ಕಾಡು ಮರಗಳ ಸೀಡ್ ಬಾಲ್ಗಳನ್ನು ಎಸೆದು ಪರಿಸರದ ಬಗ್ಗೆಯೂ ಕಾಳಜಿ ವಹಿಸುತ್ತಿದ್ದಾರೆ. ಇದರ ಅಂಗವಾಗಿ ಚಿಕ್ಕಮಗಳೂರು ನಗರದಲ್ಲಿ ನಡೆದ ರಸ್ತೆ ಸುರಕ್ಷತಾ ಅಭಿಯಾನಕ್ಕೆ ರೋಟರಿ ಸಭಾಂಗಣದಲ್ಲಿ ಹಾಸನ ವಿಭಾಗದ ಗವರ್ನರ್ ಪಾಲಾಕ್ಷ ಹಸಿರು ನಿಶಾನೆ ತೋರಿದರು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ರೋಟರಿ ಕಾಫಿ ಲ್ಯಾಂಡ್ನ ಅಧ್ಯಕ್ಷ ನಾಗೇಶ್ ಮತ್ತು ರೊಟೇರಿಯನ್ ಗುರುಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಂತರ ನಗರದಲ್ಲಿ ರಸ್ತೆ ಸುರಕ್ಷತೆ ಕುರಿತು ಸಾರ್ವಜನಿಕರಲ್ಲಿ ರ್ಯಾಲಿ ನಡೆಸಲಾಯಿತು. ಇದೇ ವೇಳೆ ಹೆಲ್ಮೆಟ್ ಧರಿಸದೆ ಹಾಗೂ ಅಸುರಕ್ಷಿತವಾದ ಹೆಲ್ಮೆಟ್ಗಳನ್ನು ಹಾಕಿಕೊಂಡು ದ್ವಿಚಕ್ರ ವಾಹನ ಚಾಲನೆ ಮಾಡುವವರಿಗೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅರ್ಧ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಹೆಲ್ಮೆಟ್ಗಳನ್ನು ರೋಟರಿ ಕ್ಲಬ್ ವತಿಯಿಂದ ವಿತರಿಸಲಾಯಿತು.
ಓಕೆ, ಹಾಂ, ರೈಟ್.
ಡಿಸ್ಟಿಕ್ ಗವರ್ನರ್, ರೋಟ್ರಿ ಜಿಲ್ಲೆ ಮೂರು ಒಂದು ಎಂಟು ಎರಡು. ಇಂದು ಚಿಕ್ಕಮಗಳೂರಿನ ಕಾಫಿ ಲ್ಯಾಂಡ್ ಕ್ಲಬ್ನ ವತಿಯಿಂದ ಮೂರು ರೋಟ್ರಿ ಜಿಲ್ಲೆಗಳ ಕಾರ್ ರ್ಯಾಲಿಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಒಂದು ರ್ಯಾಲಿಯ ಉದ್ದೇಶ ಇರೋದು ರೋಟ್ರಿಯ ಫ್ರೆಂಡ್ಶಿಪ್ ಮತ್ತು ಫೆಲೋಶಿಪ್ಪನ್ನು ಎಲ್ಲ ರೋಟೇರಿಯನ್ಸ್ಗಳ ಜೊತೆ ಹಂಚಿಕೊಳ್ತಕ್ಕಂಥದ್ದು ಮತ್ತು ಟ್ರಾಫಿಕ್ ಅವೇರ್ನೆಸ್ಸು ಇವತ್ತಿನ ಆದ್ಯ ಒಂದು ಬೇಕಾಗಿರ್ತಕ್ಕಂಥ ವಿಷಯ ಆಗಿರ್ತದೆ. ಸಮಾಜದಲ್ಲಿ ಟ್ರಾಫಿಕ್ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ಆಕ್ಸಿಡೆಂಟ್ಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಮದ್ ಯುವಕರಲ್ಲಿ ಹತ್ತು, ಹನ್ನೊಂದು, ಹನ್ನೆರಡನೇ ಕ್ಲಾಸ್, ಪಿ ಯು ಸಿ ಮತ್ತು ಡಿಗ್ರಿ ಹುಡುಗರು ಏಜ್ ಆಗಿರಲ್ಲ, ವೆಹಿಕಲ್ಗಳನ್ನು ಓಡಿಸ್ತಾ ಇರ್ತಾರೆ. ಆ ಪೇರೆಂಟ್ಸು ಕೂಡ ಸಪ್ ಗೊತ್ತಿದ್ದೋ ಗೊತ್ತಿಲ್ಲದನೋ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಈವನ್ ಆ ಮಕ್ಕಳು ಪೇರೆಂಟ್ಸ್ಗಳಲ್ಲೂ ಕೂಡ ಒಂದನ್ನು ರಿಸ್ಟ್ರಿಕ್ಷನ್ ಇದನ್ನು ಇಟ್ಟಿಲ್ ಕಂಡೀಷನ್ಗಳನ್ನು ಹಾಕಿ ವೆಹಿಕಲ್ ತಗೊಳ್ತಕ್ಕಂಥದ್ದು ಈಗ ಜಾಸ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಫಸ್ಟ್ ಅವರು ಟ್ರಾಫಿಕ್ ರೂಲ್ಸನ್ನೆಲ್ಲ ನೋಡಿ, ಟ್ರಾಫಿಕ್ಕನ್ನು ಆ ಏಜ್ ಹದಿನೆಂಟು ವರ್ಷ ಆದಮೇಲೆ ವೆಹಿಕಲ್ನ ಓಡಿಸ್ಬೇಕಾದ್ದು ಸೊ ರೂಲ್ಸ್ ಇರುತ್ತೆ. ಅದ್ರ ಪ್ರಕಾರ ಅದನ್ನು ಅವೇರ್ನೆಸ್ನ ಮೂಡಿಸ್ತಕ್ಕಂಥದ್ದು ನಮ್ಮ ರೋಟ್ರಿ ಉದ್ದೇಶ. ಅದು ನಮ್ಮ ಈ ವರ್ಷದ ಜಿಲ್ಲಾ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯ ಯಶ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ಅದನ್ನು ಸ ಬೇರೆ ಎಲ್ಲರಿಗೂ ಕೂಡ ಪದ ಪ್ರಚುರಪಡಿಸ್ಲಿಕ್ಕೆ ರೋಟ್ರಿ ಕಾಫಿ ಲ್ಯಾಂಡ್ನ ಸುಮಾರು ಇಪ್ಪತ್ತರಿಂದ ಹೆಚ್ಚು ಸದಸ್ಯರು ಆರು ಕಾರ್ಗಳಲ್ಲಿ ಸೊ ನಾ ಮೂರು ರೋಟ್ರಿ ಜಿಲ್ಲೆಗಳನ್ನು, ಸುಮಾರು ಏಳರಿಂದ ಎಂಟು ರೆವಿನ್ಯೂ ಜಿಲ್ಲೆಗಳನ್ನು ಇವತ್ತು ಹೋಗ್ತಾ ಇದ್ದಾರೆ. ಆ, ಈ ಸಂದರ್ಭದಲ್ಲಿ ಅವರು ಸಾರ್ವಜನಿಕರಿಗೆ ಎಲ್ ಹೆಲ್ಮೆಟ್ನ ವಿತರಣೆಯನ್ನು ಕೂಡ ಆ, ಮಾಡ್ತಾ ಇದ್ದಾರೆ. ಹೆಲ್ಮೆಟ್ ಧರಿಸೋದು ಎಷ್ಟು ಅವಶ್ಯಕತೆ ಅನ್ನೋದು ಜನಗಳಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಇಲ್ಲ ಅಂತಂದರೆ ಸಣ್ಣ ಆಕ್ಸಿಡೆಂಟ್ ಆದರೂ ಕೂಡ ಹೆಲ್ಮೆಟ್ ಇದ್ದರೆ ಪ್ರಾಣಾಪಾಯ ಆಗಲ್ಲ. ಹೆಲ್ಮೆಟ್ ಇಲ್ಲ ಅಂತ ಅಂದರೆ ಹೆಚ್ಚಿನ ಇಂಜುರಿ ಆಗಿ ಆ ಸಂಸಾರ ತುಂಬ ತೊಂದರೆಯಲ್ಲಿ ಸಿಗ್ತಕ್ಕಂಥ ಒಂದು ಸ- ಸಮಯ ಜಾಸ್ತಿ ಆಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಈ ಎಲ್ಲ ರೊಟೇರಿಯನ್ಸ್ಗಳು ಕೂಡ ಸಮಾಜಮುಖಿ ಕಾರ್ಯಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದಾರೆ. ಅವ್ರಿಗೆ ಶುಭ ಕೋರಲಿಕ್ಕೆ ನಾನು ಹಾಸನಿಂದ ಇಲ್ಲಿ ಬಂದಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. All the best for all the Coffee Land Rotary member.
ನಾವು ಚಿಕ್ಕಮಗಳೂರು ರೋಟರಿ ಕಾಫಿ ಲ್ಯಾಂಡ್ನಿಂದ ಇಪ್ಪತ್ತೆರಡು ಸದಸ್ಯರು ಆರು ಕಾರ್ನೊಂದಿಗೆ ನಾವು ರೋಟರಿ ಜಿಲ್ಲೆಯ ಮೂರು ಜಿಲ್ಲೆಗಳನ್ನು ನಾವು ಕವರ್ ಮಾಡ್ತಾ ಇದ್ದೇವೆ. ನಾಲ್ಕು ಜಿಲ್ಲೆಗಳನ್ನು three one three one, three one three two ಹಾಗೂ three one seven zero, three one six zero. ಅದರಲ್ಲಿ ಪೂನಾವರೆಗೆ ನಾವು ರೈಡನ್ನು ತಗೊಂಡಿದ್ದೇವೆ, ಎರಡು ಸಾವಿರದ ಐನೂರು ಕಿಲೋಮೀಟರ್ಗಳನ್ನು. ಇದರಲ್ಲಿ ನಾವು ರೋಡ್ ಸೇಫ್ಟಿ ಮತ್ತು ಎನ್ವೈರನ್ಮೆಂಟಲ್ ಥೀಮ್ ಇಟ್ಕೊಂಡು ನಾವು ಕಾರ್ ಡ್ರೈವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಪಾಸ್ಟ್ ನಮ್ಮ ಡಿಸ್ಟಿಕ್ ಗವರ್ನರ್ ಪಾಲಾಕ್ಷ ಸರ್ ಅವರು ಚಾಲನೆ ಕೊಡಲಿದ್ದಾರೆ. ಹಾಗೆ ರೋಡ್ ಸೇಫ್ಟಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ, ಹಾಗೆ ಎನ್ವೈರ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಕ್ಲಬ್ಗಳಲ್ಲಿ ನಾವು ಕೊಡ್ತಾ, ಹಾಗೆ ಫ್ರೆಂಡ್ಶಿಪ್ ಆ್ಯಂಡ್ ಫೆಲೋಶಿಪ್ ನಮ್ಮ ರೋಟರಿಯ ಥೀಮ್. ಅದನ್ನು ನಾವು ಧ್ಯೇಯವನ್ನು ಇಟ್ಕೊಂಡು ನಾವು ಇಷ್ಟು ಜಿಲ್ಲೆಗಳನ್ನು ಕವರ್ ಮಾಡ್ತಾ ಇದ್ದೇವೆ. ಇದಕ್ಕೆ ಚಿಕ್ಕಮಗಳೂರಿನ ಜನತೆಗೆ ಹೆಲ್ಮೆಟ್ ಒಂದು ಕಂಪಲ್ಸರಿ ಹಾಕಲಿ ಅಂತೇಳಿ ನಾವು ಕಡಿಮೆ ದರದಲ್ಲಿ ಹೆಲ್ಮೆಟನ್ನು ವಿತರಣೆ ಮಾಡ್ತಾ ಇದ್ದೇವೆ ಇವತ್ತು ನಮ್ಮ ರೋಡ್ ಸೇಫ್ಟಿಯ ಅಂಗವಾಗಿ. ಅದನ್ನು ನಮ್ಮ ಚಿಕ್ಕಮಗಳೂರು ಜನತೆಯವರು ಸದುಪಯೋಗ ಪಡ್ಕೊಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. Thank you.
ಹೀಗೆ ಇಪ್ಪತ್ತೈದನೇ ವರ್ಷ. ಈ ವರ್ಷ ಇಪ್ಪತ್ತೈದನೇ ವರ್ಷದಕ್ಕೆ ನಾವು ಎರಡು ಸಾವಿರದ ಐನೂರು kilometre road safety and environment theme ಇಟ್ಕೊಂಡು ಡ್ರೈವ್ ಹೋಗ್ತಾ ಇದ್ದೀವಿ. ಇಪ್ಪತ್ತೈದನೇ ವರ್ಷ ಅಂಗವಾಗಿ ನಾವು ಡ್ರೈ ಏರಿಯಾಗಳಲ್ಲಿ ಮೂರು ಸಾವಿರ ಸೀಡ್ ಬಾಲ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೂ ಹೆಲ್ಮೆಟ್ಗಳನ್ನ ಚಿಕ್ಕಮಗಳೂರು ಚಿಕ್ಕಮಗಳೂರಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಕಡಿಮೆ ದರದಲ್ಲಿ. ಹಾಗೂ ಪೂನಾ ಡ್ರೈವಿಗೆ ಹೋಗುವಾಗ ದಾರಿಯಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವಿ. ಒಂದು ಜೀವ ಉಳಿದ್ರು ನಮ್ಮ ರೋಟ್ರಿಗೆ ಮತ್ತು ರೋಟ್ರಿ ಕಾಫಿಲ್ಯಾಂಡಿಗೆ ಸಾರ್ಥಕತೆ ಆಗುತ್ತೆ. ಆದ್ದರಿಂದ ರೋ ಸದಾ ರೋಟ್ರಿ ಸೇವೆಯಲ್ಲಿ ಸಿದ್ಧ ಆಗಿದೆ. ನಾವು ಎನ್ವೈರ್ನಮೆಂಟ್ ಮತ್ತು ರೋಡ್ ಸೇಫ್ಟಿ ಥೀಮನ್ನು ಇಟ್ಕೊಂಡು ಈ ಡ್ರೈವನ್ನು ಹಮ್ಮಿಕೊಂಡಿದ್ದೇವೆ.